ಕರ್ನಾಟಕ ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ ರಿ. ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, ಎರಡನೇ ಕ್ರಾಸ್ ಕೆ. ಆರ್. ಬಡಾವಣೆ ತುಮಕೂರು ವತಿಯಿಂದ ದಿನಾಂಕ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರ ಸೋಮವಾರದಂದು ಬೆಳಗ್ಗೆ ಹತ್ತು ಪಾಯಿಂಟ್ ಮೂರು ಸೊನ್ನೆ ಗಂಟೆಗೆ ಡಾಕ್ಟರ್ ಬಿ. ಆರ್. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಸಂಘದ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರೂ ಆದ ಶ್ರೀ ಎಂ. ಗೋಪಿ ನೇತೃತ್ವದಲ್ಲಿ ಆಚರಿಸಲಾಯಿತು. ಗೌರವಾಧ್ಯಕ್ಷರಾದ ಶಿವಣ್ಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹೆಚ್. ರಾಜಣ್ಣ, ರಾಜ್ಯ ಉಪಾಧ್ಯಕ್ಷ ವಿಜಯ್ ಕುಮಾರ್ ಬುಳ್ಳಾ, ರಾಜ್ಯ ಉಪಾಧ್ಯಕ್ಷರಾದ ಆದಿಲ್ ಭಾಷಾ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿದ್ದಲಿಂಗೇಶ್ವರ, ರಾಜ್ಯ ಮಹಿಳಾ ನಿರ್ದೇಶಕರಾದ ಮಂಜಮ್ಮ ಹಾಗೂ ರಾಜು ತುಮಕೂರು, ಜಿಲ್ಲಾಧ್ಯಕ್ಷರು, ಆನಂದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಶೃತಿ, ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷರು. ಭವ್ಯ ಜಿಲ್ಲಾ ಉಪಾಧ್ಯಕ್ಷರು, ಅನಿತಾರಾಮ್, ತುಮಕೂರು ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ಗುಬ್ಬಿ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಮತ್ತು ರಮೇಶ್, ಸಂಘಟನಾ ಕಾರ್ಯದರ್ಶಿ, ಚಿಕ್ಕನಾಯಕನಹಳ್ಳಿ, ತುಮಕೂರು ನಗರ ಅಧ್ಯಕ್ಷರಾದ ರಾಮಾಂಜನೇಯ, ಗಂಗಾಧರ್, ನಗರ ಉಪಾಧ್ಯಕ್ಷ, ಕೃಷ್ಣ, ಪ್ರಧಾನ ಕಾರ್ಯದರ್ಶಿ, ನಗರ ಸಂಘಟನಾ ಕಾರ್ಯದರ್ಶಿ ಹರೀಶ್, ತುಮಕೂರು ನಗರ ಮಹಿಳಾ ಘಟಕದ ಅಧ್ಯಕ್ಷರಾಗದ ಶಿವಲಿಂಗಮ್ಮ, ಮಂಜುಳಾ, ತುಮಕೂರು ನಗರ ಉಪಾಧ್ಯಕ್ಷರು ರವರು ಹಾಜರಿದ್ದರು.
ರಾಜ್ಯ ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ, ಕೆ ಆರ್ ಬಡಾವಣೆ, ತುಮಕೂರು. ಇಂದು ಹದಿನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರಂದು ನಮ್ಮ ಕಚೇರಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮ ಜನ್ಮ ದಿನದ ದಿನಾಚರಣೆಯನ್ನ ಇಂದಿಗೆ ನೂರ ಮೂವತ್ತ ನಾಲ್ಕನೇ ವರ್ಷದ ಅವ್ರದ್ದು ಜನ್ಮ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಚಿಕ್ಕದಾಗಿ ಚೊಕ್ಕಟವಾಗಿ ನಮ್ಮ ಕಚೇರಿಯಲ್ಲಿ ಜಯಂತ್ಯೋತ್ಸವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋಪಣ್ಣನವರು ಅವರು ಸಹ ಆಹ್ವಾನಿತರಾಗಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೂ
ಪರವಾಗಿ ನಮ್ಮ ಸಂಘದ ವತಿಯಿಂದ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎರಡೇ ಮಾತಿನಲ್ಲಿ ಶ್ರೀಲಿಂಗಮ್ಮವರು ಸ್ವಚ್ಛತೆಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಕುರಿತು ಸ್ವಚ್ಛತೆಯಾಗಿ ಮಾತಾಡಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಿದ್ದೇವೆ.
ಕವರ್ ಮಾಡ್ಕೊಂಬ.
ತುಮಕೂರು ಕೆ ಆರ್ ಎಕ್ಸ್ಟೆನ್ಷನ್ ಎರಡನೇ ಕ್ರಾಸ್, ಚಾಮುಂಡೇಶ್ವರಿ ರಸ್ತೆ. ಏನಪ್ಪ ಇವತ್ತು ಅಂದರೆ, ಅಂಬೇಡ್ಕರ್, ಬಿ ಆರ್ ಅಂಬೇಡ್ಕರ್ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಶಿಲ್ಪಿಯವರು, ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜನ್ಮದಿನೋತ್ಸವವನ್ನು ನಮ್ಮ ಕಚೇರಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಗೋಪಿಯವರ ಘನ ಅಧ್ಯಕ್ಷತೆಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಏನಪ್ಪಾ ಅಂದ್ರೆ ಬಿ ಆರ್ ಅಂಬೇಡ್ಕರ್ ಇಡೀ ಪ್ರಪಂಚ ಅರವತ್ತ ನಾಲ್ಕು ದೇಶಗಳಲ್ಲಿ ಅವರ ಒಂದು ಈ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಅವರ ಜೀವನ ಚರಿತ್ರೆ ಅಂದರೆ ಇವತ್ತು ಯಾರೂ ಸಹ ಆ ಒಂದು ಕಷ್ಟವನ್ನು ಪಟ್ಟು ವಿದ್ಯಾಭ್ಯಾಸ ವಿದ್ಯಾಭ್ಯಾಸವನ್ನು ಮಾಡಲು ಆಗುತ್ತಿಲ್ಲ. ಯಾಕೆಂದರೆ ಅವರಿಗೆ ಕುಡಿಯಲು ನೀರು ಸಹ ಕೊಡ್ತಾ ಇರಲಿಲ್ಲ. ಅವರ ಒಂದು ಹರಿಜನ ಅಂತೇಳಿ ಅವರನ್ನು ಮೂಲೆ ಗುಂಪು ಮಾಡಿ ಅವರನ್ನು ಯಾರೋ ಒಬ್ಬ ಎಲ್ಲೋ ಒಂದು ಬಾವಿಯಲ್ಲಿ ನೀರು ಕುಡಿಬೇಕಾದ್ರೆ ಒಬ್ಬ ಬ್ರಾಹ್ಮಣ ಅವರನ್ನ ಹಿಡಿದು ಒಡೆದು ಬಡಿದು ಬಹಳ ಹಿಂಸೆಯನ್ನು ಕೊಟ್ಟಿರ್ತಾರೆ. ಆಗ ಅವ್ರು ಏನು ಮಾಡ್ತಾರೆ, ಊರಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಸಮಾಜದ ಜನರನ್ನು ಒಂದು ಕೆರೆಯಲ್ಲಿ ಕರೆದುಕೊಂಡು ಹೋಗಿ ಒಂದು ಬ ಅಲ್ಲಿ ಒಂದು ಹೊಂಡವನ್ನು ತೆಗೆದು, ಯಾಕೆ ಅಂದರೆ ಎಲ್ಲರೂ ಒಂದು ಸಾರ್ವಜನಿಕವಾಗಿ ಇಲ್ಲಿ ನೀರು ಕುಡಿಬೇಕು ಅಂತ ಹೇಳಿ ಆ ಒಂದು ಹೊಂಡವನ್ನು ತೆಗೆದು ಅಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಒಂದು ನೀರನ್ನು ಕೊಡ್ತಾರಂತ ಅವರು. ಹಾಗೂ ಒಂದು ಕಟಿಂಗ್ ಶೇವ್ ಮಾಡ್ಬೇಕಾದ್ರೆ ಎಲ್ಲಾದ್ರೂ ಕದ್ದು ಮಾಡಿಸ್ಬೇಕಾಗಿತ್ತು, ಇಲ್ಲ ಅವರಾಗಿ ಸ್ವಂತವಾಗಿ ಅವರೇ ಮಾಡ್ಕೋಬೇಕಾಗಿತ್ತು. ಆ ಪರಿಸ್ಥಿತಿ ಇತ್ತು. ಅಂತಹ ಒಂದು ವ್ಯಕ್ತಿ ಅರವತ್ತ ನಾಲ್ಕು ವಿದ್ಯಾಭ್ಯಾಸವನ್ನು, ಅರವತ್ತ ನಾಲ್ಕು ಒಂದು ಸ್ನಾತಕೋತ್ತರ ಪದವಿಗಳನ್ನು ಪಡೆದಿದ್ದಾರೆ ಅವರು. ಅವರನ್ನು ಹೇಳ್ಬೇಕಂದ್ರೆ ನಿಜವಾಗ್ಲೂ ಇವತ್ತು ಸಮಾಜದಲ್ಲಿ ಹಲವಾರು ಜಾತಿ ಸಂಘರ್ಷಗಳು ಇರ್ಬೋದು. ಈ ಒಂದು ಸಮಯದಲ್ಲಿ ಅವರು ಪಟ್ಟಂತ ಕಷ್ಟಗಳು, ಅವರು ನೋವು ತಿಂದಂತ ನೋವುಗಳು, ಅವರನ್ನ ಶಾಲೆಯಲ್ಲಿ ಸೇರಿಸ್ತಾ ಇರಲಿಲ್ಲ, ಹೊರಗಡೆ ಕೂರಿಸಿ ಅವರು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ರು. ಅಂತಹ ಒಂದು ವ್ಯಕ್ತಿ ಇವತ್ತು ಇಡೀ ಎಲ್ಲ ಪ್ರಪಂಚದಲ್ಲಿ ಇವತ್ತು ಹೆಸರುವಾಸಿಯಾಗಿರ್ತಕ್ಕಂಥ ಬಿ ಆರ್ ಅಂಬೇಡ್ಕರ್ ಆಗಿ ಹೆಸರು ಬದಲಾವಣೆಯಾಗಿ ಅವರು ಒಂದು ಈ ಸಮಾಜವನ್ನು ಸೃಷ್ಟಿ ಮಾಡಿ ಈ ಸಮಾಜಕ್ಕೆ ಒಂದು ಒಳ್ಳೆ ಗೌರವ ಬರಬೇಕು, ಎಲ್ಲಾ ಸಮಾಜ ಜನರಿಗೂ ಒಂದು ಸಂವಿಧಾನ ಶಿಲ್ಪಿಯಾಗಿರ್ಬೇಕು ಅಂತ ಹೇಳಿ ಒಂದು ಸಂವಿಧಾನವನ್ನ ಬರೆದ್ರು. ಇವತ್ತು ಏನ್ ಎಲ್ ಎಲ್ ಬಿ ಎಲ್ಲ ಓದ್ತಾ ಇದಾರಲ್ಲ, ಅವರಿಗೆಲ್ಲ ಒಂದು ಮಾದರಿ ಅವರು ಯಾರು, ಬಿ ಆರ್ ಅಂಬೇಡ್ಕರ್ ಅವರು. ಆದ್ರಿಂದ ಇವತ್ತಿನ ಒಂದು ದಿವಸ ಅವರ ಚರಿತ್ರೆ ತುಂಬಾ ಇದೆ ಹೇಳಲಿಕ್ಕೆ. ಅದು ಒಂದು ದೊಡ್ಡ ದೊಡ್ಡ ನೂರಾರು ಸಾವಿರಾರು ಪುಸ್ತಕಗಳಿದ್ದಾವೆ. ಅವುಗಳನ್ನ ಯಾರು ನೆನ್ಸ್ಕೊಂತಾರೋ ನೆನ್ಸ್ಕೊಂತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಅವರವರ ಒಂದು ವೈಯಕ್ತಿಕ ವಿಚಾರಗಳಲ್ಲಿ ಅದನ್ನ ಮರ್ತಿದ್ದಾರೆ. ಆದ್ದರಿಂದ ಎಲ್ಲರೂ ನಾವೆಲ್ಲರೂ ಸಹ ಅವರ ಆದರ್ಶ ಗುಣಗಳನ್ನ, ಅವರ ಒಂದು ವಿಚಾರಗಳನ್ನ, ಅವರ ಸಂಘಟನೆಗಳನ್ನ ನಾವು ಮನದಲ್ಲಿಟ್ಕೊಂಡು ನಾವು ಜೀವನವನ್ನ ಸಾಗಿಸ್ಬೇಕು. ಇವತ್ತು ಹಲವಾರು ಜಾತಿಗಳಿದ್ದಾರೆ, ಮೇಲ್ಜಾತಿ ಕೀಳ್ ಜಾತಿ ಎಲ್ಲ ಏನು ಇಲ್ಲ ಈಗ. ಬಟ್ ಎಲ್ಲ ಅವರಂತ ಅವರ ಒಂದು ಸಂವಿಧಾನವನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸುಗಮವಾಗಿ ನಡೆಯುತ್ತೆ. ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮೆಲ್ಲ ಸಂಘದ ಪದಾಧಿಕಾರಿಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.